ಸರ್ಕಾರ ಮತ್ತೆ ನಿನ್ನೆ ಅತಿ ಅಗತ್ಯ ವಸ್ತು ಬೆಲೆಗಳಾದ ಹಾಲಿನ ದರ ಹಾಗೂ ವಿದ್ಯುತ್ ದರವನ್ನು ಏರಿಕೆ ಮಾಡಿರುವ ಕ್ರಮವನ್ನು ಖಂಡಿಸಿ ಇಂದು ಕರ್ನಾಟಕ ಸೇನಾಪಡೆ ವತಿಯಿಂದ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಕಳೆದ 2 ವರ್ಷದಿಂದ ಅಧಿಕಾರಕ್ಕೆ ಬಂದಂಥ ಕಾಂಗ್ರೆಸ್ ಸರ್ಕಾರ ತಮ್ಮ ಬಿಟ್ಟಿ ಭಾಗ್ಯಗಳಿಗಾಗಿ ಪದೇ ಪದೇ ಪ್ರತಿ ಅಗತ್ಯ ವಸ್ತುಗಳ ಬೆಲೆನ ಏರಿಸ್ತಾನೆ ಬಂದಿದೆ. KSRTC ದರ ಆಗ್ಬೋದು, ರಿಜಿಸ್ಟ್ರೇಷನ್ ದರ ಆಗ್ಬೋದು, ಮದ್ಯದ ದರ ಆಗ್ಬೋದು ಹಾಗೂ ಮೆಟ್ರೋ ದರ ಆಗ್ಬೋದು, ಈಗ ಹಾಲಿನ ದರ. ಈಗ ಹೋದ ತಿಂಗಳು ತಾನೇ ಕಳೆದ ಫೆಬ್ರವರಿನಲ್ಲಿ 2 ರೂಪಾಯಿ ಏರಿಸಿದಂಥ ಸರ್ಕಾರ ಮತ್ತೆ 4 ರೂಪಾಯಿ ಏರಿಸಿ ಯುಗಾದಿಯ ಖುಷಿಯಲ್ಲಿದ್ದ ನಮ್ಮ ರಾಜ್ಯದ ಜನತೆಗೆ ಒಂದು ದೊಡ್ಡ ಶಾಖನ ನೀಡಿದೆ. ಈ ರಾಜ್ಯ ಸರ್ಕಾರವನ್ನು ನಮ್ಮ ಜನತೆ ಏನೋ ಒಂದು ಒಳ್ಳೆ ಕೆಲಸ ಮಾಡ್ತಾರೆ ಬಿಜೆಪಿಗಿಂತ ಅಂತ ಅಧಿಕಾರಕ್ಕೆ ಕೊಟ್ಟರು. ಅಧಿಕಾರಕ್ಕೆ ಕೊಟ್ಟಾಗಿಂದ 5 ಬಿಟ್ಟಿ ಭಾಗ್ಯಗಳನ್ನ ಕಟ್ಟಿ ಯಾರು ಕೇಳಲಿಲ್ಲ, ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟು ಇವರು ನಮ್ಮ ರಾಜ್ಯವನ್ನ ದಿವಾಳಿಯತ್ತ ಸಾಗಿಸ್ತಾ ಇದ್ದಾರೆ. ದಿನ ಒಂದೊಂದು ಬೆಲೆಗಳನ್ನ ಏರಿಸದೆ ಹೋದ್ರೆ ಜನಗಳು ಹೆಂಗೆ ಬದುಕನ್ನ ಮಾಡಬೇಕಾಗತ್ತೆ? ಈಗಾಗಲೇ ಬೆಲೆ ತತ್ತರಿಕೆಯಿಂದ ಜನರ ಸಂಸಾರ ನಡೆಸೋದೇ ಬಹಳ ದುಸ್ತರವಾಗಿದೆ. ಅಂತ ಸಮಯದಲ್ಲಿ ಇವರು ಹಾಲಿನ ದರ, ವಿದ್ಯುತ್ ದರ, ಪ್ರತಿಯೊಂದು ದರವನ್ನು ಏರಿಸ್ತಾ ಹೋದ್ರೆ ಜನರು ಬದುಕಕ್ಕೆ ಕಷ್ಟ ಆಗುತ್ತೆ. ನೀವು ಈ ಕೂಡಲೇ ನೈತಿಕ ಹೊಣೆಯನ್ನು ಹೊತ್ತು ಏನು ಹಾಲಿನ ದರವನ್ನ ಪ್ರತಿಯೊಬ್ಬರಿಗೂ ಬಡವರಿಗೂ ಬೇಕಾದಂಥ ಅತಿ ಅಗತ್ಯ ವಸ್ತುವಾದಂಥ ಹಾಲಿನ ದರ ಹಾಗೂ ವಿದ್ಯುತ್ ದರವನ್ನು ಏರಿಸಿದ್ರ ಈ ಕೂಡಲೇ ನೀವು ಹಾಲಿನ ದರವನ್ನು ಕಡಿಮೆ ಮಾಡಬೇಕು, ಇಳಿಸಬೇಕು. ಇಲ್ಲವಾದ ಪಕ್ಷದಲ್ಲಿ ರಾಜ್ಯಾದ್ಯಂತ ಕನ್ನಡಪರ ಸಂಘಟನೆಗಳು, ರೈತರು, ಜನರು ಬೀದಿಗೆ ಬೀಳ್ತಾರೆ, ನಿಮ್ಮನ್ನ ಮನೆ ಕಳಿಸ್ತಾರೆ ಅಂತ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಪದೇ ಪದೇ ಹಾಲಿನ ಬೆಲೆ ಏರಿಸಿದ್ದು ರಾಜ್ಯ ಸರ್ಕಾರಕ್ಕೆ, ಹಾಲಿನ ಬೆಲೆಯನ್ನು ಏರಿಸಿರುವ ರಾಜ್ಯ ಸರ್ಕಾರಕ್ಕೆ, ಹಾಲಿನ ಬೆಲೆಯನ್ನು ಏರಿಸಿರುವ ರಾಜ್ಯ ಸರ್ಕಾರಕ್ಕೆ, ಬಡವರ ಹೊಟ್ಟೆ ಮೇಲೆ ಹೊಡೆದಿರುವ ರಾಜ್ಯ ಸರ್ಕಾರಕ್ಕೆ, ಪದೇ ಪದೇ ಹಾಲಿನ ಬೆಲೆಯನ್ನು ಏರಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಪದೇ ಪದೇ ಹಾಲಿನ ಬೆಲೆ ಏರಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಪದೇ ಪದೇ ಹಾಲಿನ ಬೆಲೆ ಏರಿಸುವ ರಾಜ್ಯ ಸರ್ಕಾರಕ್ಕೆ, ಪದೇ ಪದೇ ಹಾಲಿನ ಬೆಲೆ ಏರಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಬಡವರ ಹೊಟ್ಟೆ ಮೇಲೆ ಹೊಡಿತಿರುವ ರಾಜ್ಯ ಸರ್ಕಾರಕ್ಕೆ, ಬಡವರ ಹೊಟ್ಟೆ ಮೇಲೆ ಹೊಡಿತಿರುವ ರಾಜ್ಯ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ಎಲ್ಲ ಸಚಿವರಿಗೆ, ಪದೇ ಪದೇ ಹಾಲಿನ ಬೆಲೆ ಏರಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಹಾಲಿನ ದರವನ್ನು ಏರಿಸಿರುವ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು,
ಬೇಕೇ ಬೇಕು ಸರ್ಕಾರಕ್ಕೆ, ಅಗತ್ಯ ಬೆಲೆಗಳನ್ನು ಏರಿಸಿರುವ ರಾಜ್ಯ ಸರ್ಕಾರಕ್ಕೆ, ಹಾಲಿನ ದರವನ್ನು ಏರಿಸಿರುವ ರಾಜ್ಯ ಸರ್ಕಾರಕ್ಕೆ ಬೇಕೆ? ಯಾತಕ್ಕಾಗಿ ಹೋರಾಟ? ಅಗತ್ಯ ಬೆಲೆಗಳನ್ನು ಏರಿಸಿರುವ ರಾಜ್ಯ ಸರ್ಕಾರಕ್ಕೆ, ಹಾಲಿನ ದರವನ್ನು ಏರಿಸಿರುವ ರಾಜ್ಯ ಸರ್ಕಾರಕ್ಕೆ, ಜನ ವಿರೋಧಿ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ರಾಜ್ಯ ಸರ್ಕಾರಕ್ಕೆ, ಜನ ವಿರೋಧಿ ಸರ್ಕಾರಕ್ಕೆ.
ಪದೇ ಪದೇ ಅತಿ ಅಗತ್ಯ ವಸ್ತುಗಳ ಬೆಲೆ ಏರಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಬೆಲೆ ಏರಿಕೆ ಮಾಡ್ತಿರುವ ರಾಜ್ಯ ಸರ್ಕಾರ.